ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ನಾವೆಲ್ಲರೂ ಎರಡೋ ಮೂರೋ ಕ್ರೆಡಿಟ್ ಕಾರ್ಡ್ಗಳನ್ನು ನಿರ್ವಹಿಸುತ್ತೇವೆ ಹಾಗೂ ಮಾಸಿಕ ಬಿಲ್ಗಳ ಬಗ್ಗೆ ಭಯಪಡುತ್ತೇವೆ. ಆದರೆ ಭಾರತೀಯ ತಂತ್ರಜ್ಞಾನ ವೃತ್ತಿಪರನಾದ Manish Dhameja ಅವರು ಹೊಸ ಆರ್ಥಿಕ ವಾಸ್ತವವನ್ನು ಮತ್ತು ಗಿನ್ನೆಸ್ ವಿಶ್ವ ದಾಖಲೆಯನ್ನು ಸಾಧಿಸಿದ್ದಾರೆ. ಅವರು ನಂಬಲಸಾಧ್ಯವಾದ ಸಾವಿರದ ಆರುನೂರ ಮೂವತ್ತೆಂಟು ಸಕ್ರಿಯ ಕ್ರೆಡಿಟ್ ಕಾರ್ಡ್ಗಳನ್ನು ಹೊಂದಿದ್ದಾರೆ ಮತ್ತು ಅಚ್ಚರಿಯ ಸಂಗತಿಯೇನೆಂದರೆ ಅವರಿಗೆ ಯಾವುದೇ ಸಾಲವಿಲ್ಲ. Credit Card King ಎಂದು ಕರೆಯಲ್ಪಡುವ ಧಮೇಜಾ ಅವರು ಏಪ್ರಿಲ್ ಮೂವತ್ತು, ಎರಡು ಸಾವಿರದ ಇಪ್ಪತ್ತೊಂದರಂದು ಈ ದಾಖಲೆಯನ್ನು ಸ್ಥಾಪಿಸಿದರು. ಆದರೆ ಇದು ಕೇವಲ ಸಂಗ್ರಹವಲ್ಲ, ಇದು ಸೂಕ್ಷ್ಮವಾಗಿ ನಿರ್ವಹಿಸಲ್ಪಟ್ಟ ಒಂದು ವ್ಯವಸ್ಥೆ. ಅವರು ಕ್ಯಾಶ್‌ಬ್ಯಾಕ್ ಮತ್ತು ಏರ್ ಮೈಲ್ಗಳಿಂದ ಹಿಡಿದು ವಿಮಾನ ನಿಲ್ದಾಣದ ಲಾಂಜ್ಗಳಿಗೆ ಉಚಿತ ಪ್ರವೇಶ, ಉಚಿತ ಚಲನಚಿತ್ರ ಟಿಕೆಟ್ಗಳು ಮತ್ತು ಉಚಿತ ಗೋಲ್ಫ್ ಸೆಷನ್ಗಳಂತಹ ಪ್ರತಿಯೊಂದು ಸಂಭವನೀಯ ಪ್ರಯೋಜನವನ್ನು ಬಳಸಿಕೊಳ್ಳಲು ಪ್ರತಿ ಕಾರ್ಡನ್ನು ಕಾರ್ಯತಂತ್ರವಾಗಿ ಬಳಸುತ್ತಾರೆ. ಎರಡು ಸಾವಿರದ ಹದಿನಾರರ ನೋಟು ಅಮಾನ್ಯೀಕರಣದ ಸಮಯದಲ್ಲಿ ಅವರ ತಂತ್ರವು ನಿಜವೆಂದು ಸಾಬೀತಾಯಿತು. ಇಡೀ ದೇಶವು ನಗದಿಗಾಗಿ ಸಾಲುಗಟ್ಟಿ ನಿಂತಿದ್ದಾಗ ಅವರು ತಮ್ಮ ಡಿಜಿಟಲ್ ಖರ್ಚನ್ನು ಸುಲಭವಾಗಿ ಮುಂದುವರಿಸಿದರು. ಧಮೇಜಾ ಅವರು ಖರ್ಚು ಮಾಡುವ ಸಾಧನವನ್ನು ಬಹುಮಾನಗಳನ್ನು ಗಳಿಸಲು ಒಂದು ಸಂಕೀರ್ಣ ಸ್ಮಾರ್ಟ್ ಸಾಧನವಾಗಿ ಪರಿವರ್ತಿಸಿದ್ದಾರೆ.
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ವೈಯಕ್ತಿಕವಾಗಿ ಅತಿ ಹೆಚ್ಚು ಸಕ್ರಿಯ ಕ್ರೆಡಿಟ್ ಕಾರ್ಡ್ಗಳನ್ನು ಹೊಂದಿರುವ ಗಿನ್ನೆಸ್ ವಿಶ್ವ ದಾಖಲೆಯನ್ನು ಒಂದು ಸಾವಿರದ ಆರುನೂರ ಮೂವತ್ತೆಂಟು ಕಾರ್ಡ್ಗಳೊಂದಿಗೆ ಹೊಂದಿರುವ Manish Dhameja ಅವರ ಈ ಗಮನಾರ್ಹ ಕಥೆ ಭಾರತದಲ್ಲಿನ ವೈಯಕ್ತಿಕ ಹಣಕಾಸು ನಿರ್ವಹಣೆಯ ಮೂಲಭೂತ ಊಹೆಗಳನ್ನು ಪ್ರಶ್ನಿಸುತ್ತದೆ. ಏಪ್ರಿಲ್ ಮೂವತ್ತು, ಎರಡು ಸಾವಿರದ ಇಪ್ಪತ್ತೊಂದರಂದು ಪ್ರಮಾಣೀಕರಿಸಲ್ಪಟ್ಟ ಈ ಸಾಧನೆಯು ಸಾಲ ಮಾಡದೆ ಬಹುಮಾನಗಳನ್ನು ಗರಿಷ್ಠಗೊಳಿಸುವತ್ತ ಕೇಂದ್ರೀಕರಿಸಿದ ಒಂದು ಆಕರ್ಷಕ ಕಾರ್ಯತಂತ್ರದ ಹಣಕಾಸು ಪ್ರಯಾಣವನ್ನು ಎತ್ತಿ ತೋರಿಸುತ್ತದೆ. ಕಾನ್ಪುರ್ ಮತ್ತು ಲಕ್ನೋ ವಿಶ್ವವಿದ್ಯಾಲಯಗಳಿಂದ ಬಿಸಿಎ ಮತ್ತು ಎಂಸಿಎ ಸೇರಿದಂತೆ ಉನ್ನತ ಶಿಕ್ಷಣವನ್ನು ಪಡೆದ Manish Dhameja ಅವರು ಹಣಕಾಸು ಗುರುವಿನಂತೆ ಅಲ್ಲದೆ ಒಬ್ಬ ಕುತೂಹಲಕಾರಿ ಸಂಗ್ರಾಹಕರಾಗಿ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದರು. ಅವರ ಈ ಒಲವು ಕ್ರಮೇಣ ಒಂದು ನಿಖರವಾದ ವ್ಯವಸ್ಥೆಯಾಗಿ ಬೆಳೆದು ಕ್ರೆಡಿಟ್ ಕಾರ್ಡ್ಗಳನ್ನು ಕೇವಲ ಪಾವತಿ ಸಾಧನಗಳ ಬದಲಾಗಿ ಸಂಕೀರ್ಣ ಬಹುಮಾನಗಳ ಇಂಜಿನ್ನಾಗಿ ಪರಿವರ್ತಿಸಿತು. ಧಮೇಜಾ ಅವರಿಗಿಂತ ಮೊದಲು ಯುಎಸ್ನ ವಾಲ್ಟರ್ ಕವಾನಹ ಒಂದು ಸಾವಿರದ ನಾನ್ನೂರ ತೊಂಬತ್ತೇಳು ಕಾರ್ಡ್ಗಳ ದಾಖಲೆಯನ್ನು ಹೊಂದಿದ್ದರು. ಧಮೇಜಾ ಅವರ ದಾಖಲೆಯು ಕೇವಲ ಸಂಖ್ಯೆಯ ಬಗ್ಗೆ ಅಲ್ಲ, ಇದು ಎಲ್ಲಾ ಒಂದು ಸಾವಿರದ ಆರುನೂರ ಮೂವತ್ತೆಂಟು ಕಾರ್ಡುಗಳ ಸಕ್ರಿಯ ಮಾನ್ಯ ಸ್ಥಿತಿಯ ಬಗ್ಗೆ ಇದೆ. ಅವರ ಕಥೆಯಲ್ಲಿನ ಅತ್ಯಂತ ಗಮನಾರ್ಹ ಹಿಂದಿನ ಉಲ್ಲೇಖವು ಭಾರತದ ಎರಡು ಸಾವಿರದ ಹದಿನಾರರ ನೋಟು ಅಮಾನ್ಯೀಕರಣ. ನವೆಂಬರ್ ಎಂಟು, ಎರಡು ಸಾವಿರದ ಹದಿನಾರರಂದು ಸರ್ಕಾರವು ಐದುನೂರು ಮತ್ತು ಸಾವಿರ ನೋಟುಗಳನ್ನು ಹಿಂತೆಗೆದುಕೊಳ್ಳುವುದಾಗಿ ಘೋಷಿಸಿದಾಗ ದೇಶವು ಭಾರಿ ನಗದು ಕೊರತೆಯನ್ನು ಎದುರಿಸಿತು. ಈ ಅವಧಿಯನ್ನು ಧಮೇಜಾ ಸಂತೋಷದಿಂದ ನೆನಪಿಸಿಕೊಳ್ಳುತ್ತಾರೆ. ಲಕ್ಷಾಂತರ ಜನರು ಎಟಿಎಂಗಳು ಮತ್ತು ಬ್ಯಾಂಕುಗಳ ಮುಂದೆ ಉದ್ದನೆಯ ಸರಳಿನಲ್ಲಿ ನಿಂತಾಗ ಅವರ ವ್ಯಾಪಕ ಕ್ರೆಡಿಟ್ ಕಾರ್ಡ್ ನೆಟ್ವರ್ಕ್ ಮತ್ತು ಡಿಜಿಟಲ್ ಪಾವತಿಗಳಿಂದ ನಡೆಸಲ್ಪಟ್ಟ ಅವರ ಜೀವನವು ಅಡ್ಡಿಯಿಲ್ಲದೆ ಮುಂದುವರೆಯಿತು. ಜವಾಬ್ದಾರಿಯುತವಾಗಿ ಬಳಸಿದರೆ ಪ್ಲಾಸ್ಟಿಕ್ ಹಣದಲ್ಲಿರುವ ಶಕ್ತಿಯನ್ನು ಈ ಘಟನೆ ದೃಢಪಡಿಸಿತು ಎಂದು ಅವರು ಹೇಳುತ್ತಾರೆ. ಈ ಪ್ರಕರಣದಲ್ಲಿ ಭಾಗಿಯಾಗಿರುವ ಪ್ರಮುಖ ವ್ಯಕ್ತಿ Manish Dhameja ಅವರೇ. ಅವರ ತಂತ್ರಜ್ಞಾನ ವೃತ್ತಿಪರರ ಹಿನ್ನೆಲೆಯು ಈ ಪ್ರಮಾಣದ ಕಾರ್ಡ್ಗಳನ್ನು ನಿರ್ವಹಿಸಲು ಅಗತ್ಯವಿರುವ ತಾರ್ಕಿಕ, ವ್ಯವಸ್ಥಿತ ವಿಧಾನವನ್ನು ಸೂಚಿಸುತ್ತದೆ. ಅವರನ್ನು ಸಾಮಾನ್ಯವಾಗಿ Credit Card King ಅಥವಾ ಮಿಸ್ಟರ್ ಪ್ಲಾಸ್ಟಿಕ್ ಫಂಟಾಸ್ಟಿಕ್ ಎಂದು ಕರೆಯಲಾಗುತ್ತದೆ. ಈ ಕಥೆಯ ಪರಿಣಾಮ ಪೂರ್ಣವಾಗಿ ಶೈಕ್ಷಣಿಕವಾಗಿದೆ. ಧಮೇಜಾ ಅವರ ಜೀವನವು ಬಹುಮಾನ ಆಧಾರಿತ ಕಾರ್ಡ್ ಬಳಕೆಯ ಅಪಾರ ಮೌಲ್ಯವನ್ನು ಪ್ರದರ್ಶಿಸುತ್ತದೆ. ಅವರು ಈ ಕೆಳಗಿನ ಪ್ರಯೋಜನಗಳನ್ನು ಪಡೆಯುತ್ತಾರೆ: ಉಚಿತ ಪ್ರಯಾಣ, ಉಚಿತ ವಿಮಾನ ಮತ್ತು ರೈಲ್ವೆ ಲಾಂಜ್ಗಳಿಗೆ ಪ್ರವೇಶ ಮತ್ತು ದೇಶೀಯ ವಿಮಾನ ಟಿಕೆಟ್ಗಳು, ಜೀವನಶೈಲಿಯ ಸೌಲಭ್ಯಗಳು, ಹೋಟೆಲ್ ವೌಚರ್ಗಳು, ಉಚಿತ ಸ್ಪಾ ಸೆಷನ್ಗಳು ಮತ್ತು ಉಚಿತ ಗಾಲ್ಫ್ ಸೆಷನ್ಗಳು ಮತ್ತು ಚಲನಚಿತ್ರ ಟಿಕೆಟ್ಗಳು. ಇಂಧನ ಪ್ರಯೋಜನಗಳು, ಇಂಧನ ಪರ್ಚೇಸ್ಗಳ ಮೇಲೆ ಗರಿಷ್ಠ Cashback. ಪ್ರಮುಖ ಪ್ರಶ್ನೆಯೆಂದರೆ ಅವರು ಈ ಸಂಕೀರ್ಣತೆಯನ್ನು ಹೇಗೆ ನಿರ್ವಹಿಸುತ್ತಾರೆ? ಒಂದು ಸಾವಿರದ ಆರುನೂರ ಮೂವತ್ತೆಂಟು ಕಾರ್ಡ್ಗಳ ಬಾಕಿ ದಿನಾಂಕಗಳು, ಬಹುಮಾನ ರಚನೆಗಳು ಮತ್ತು ವರ್ಗ-ನಿರ್ದಿಷ್ಟ ಖರ್ಚು ನಿಯಮಗಳನ್ನು ಟ್ರ್ಯಾಕ್ ಮಾಡಲು ಅವರು ವಿವರಿತ ಕಸ್ಟಮ್ ನಿರ್ಮಿತ ಸಾಂಸ್ಥಿಕ ವ್ಯವಸ್ಥೆಯನ್ನು ಬಳಸುತ್ತಾರೆ. ಪ್ರತಿ ಬಿಲ್ಲನ್ನು ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡಲಾಗಿದೆ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ. ಇದರಿಂದ ಅವರ ಕ್ರೆಡಿಟ್ ಸ್ಕೋರ್ ಅಥವಾ CIBIL Score ಬಹುತೇಕ ಪರಿಪೂರ್ಣವಿರುತ್ತದೆ. ಅವರ ಈ ನಿಖರ ಶಿಸ್ತು ಇಲ್ಲಿನ ನಿಜವಾದ ಕಥೆ.